ಎಸ್ ಎಲ್ ಭೈರಪ್ಪರು ಸಾವಿರದ ಒಂಬೈನೂರ ಮೂವತ್ತೊಂದರ ಆಗಸ್ಟ್ ಇಪ್ಪತ್ತರಂದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರು ಒಂದು ಸಾಂಪ್ರದಾಯಿಕ ಕನ್ನಡಿಗ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದರು. ಬಾಲ್ಯದಲ್ಲಿ ತಾಯಿ ಮತ್ತು ಸಹೋದರರನ್ನು ಬ್ಯುಬೋನಿಕ್ ಪ್ಲೇಗ್ ರೋಗಕ್ಕೆ ಕಳೆದುಕೊಂಡರು. ಈ ದುಃಖಕರ ಘಟನೆ ಅವರ ಮನಸ್ಸಿನಲ್ಲಿ ಆಳವಾದ ಗುರುತು ಬಿಟ್ಟಿತ್ತು. ಶಿಕ್ಷಣ ಮುಂದುವರಿಸಲು ಅವರು ಅನೇಕ ತೊಂದರೆಗಳನ್ನು ಎದುರಿಸಿದರು. ಅನೇಕ ಸಣ್ಣಪುಟ್ಟ ಕೆಲಸಗಳನ್ನು ಮಾಡಿ ಬದುಕು ಸಾಗಿಸಿದರು. ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಗ್ರಾಮದಲ್ಲಿಯೇ ಪಡೆದ ನಂತರ ಮೈಸೂರಿಗೆ ಬಂದು ಶಾರದಾ ವಿಲಾಸ ಹೈಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿದರು. ಕೆಲಕಾಲ ಶಿಕ್ಷಣ ಬಿಟ್ಟು ಸ್ನೇಹಿತನ ಜೊತೆ ಊರು ತೊರೆದು ಮುಂಬೈಗೆ ಹೋಗಿ ರೈಲ್ವೆ ಕೂಲಿಯಾಗಿ ಕೆಲಸ ಮಾಡಿದರು. ಕೆಲಕಾಲ ಸನ್ಯಾಸಿಗಳ ಜೊತೆ ತಿರುಗಾಡಿದರು. ನಂತರ ಮತ್ತೆ ಮೈಸೂರಿಗೆ ಬಂದು ವಿದ್ಯಾಭ್ಯಾಸ ಮುಂದುವರಿಸಿದರು. ಮೈಸೂರು ವಿಶ್ವವಿದ್ಯಾಲಯದಿಂದ ಬಿಎ ಹಾನರ್ಸ್ ದರ್ಜೆ ತತ್ವಶಾಸ್ತ್ರದಲ್ಲಿ ಹಾಗೂ ಎಂಎ ತತ್ವಶಾಸ್ತ್ರ ಪಡೆದರು. ಎಂಎ ಪರೀಕ್ಷೆಯಲ್ಲಿ ಚಿನ್ನದ ಪದಕ ಜಯಿಸಿದರು. ಬಳಿಕ ಬರೋಡಾದ ಮಹಾರಾಜ ಸಯಾಜಿರಾವ್ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಪದವಿ ಪಡೆದರು. ಅವರ ಪ್ರಬಂಧದ ಶೀರ್ಷಿಕೆ ಸತ್ಯ ಮತ್ತು ಸೌಂದರ್ಯ. ಭೈರಪ್ಪರು ಹಲವಾರು ಕಾಲೇಜುಗಳಲ್ಲಿ ತತ್ವಶಾಸ್ತ್ರ ಬೋಧಿಸಿದರು. ಹುಬ್ಬಳ್ಳಿಯ ಶ್ರೀ ಕಾಡಸಿದ್ದೇಶ್ವರ ಕಾಲೇಜು, ಗುಜರಾತಿನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾಲಯ, ದೆಹಲಿಯ ಎನ್ಸಿಇಆರ್ಟಿ, ಮೈಸೂರು ಪ್ರಾದೇಶಿಕ ಶಿಕ್ಷಣ ಕಾಲೇಜು. ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಿವೃತ್ತರಾದರು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪ್ರಕಟವಾದ ಭೀಮಕಾಯ ಅವರ ಮೊದಲ ಕಾದಂಬರಿ. ಅವರ ಬರಹಗಳಲ್ಲಿ ಇತಿಹಾಸ, ಪುರಾಣ, ಸಮಾಜಶಾಸ್ತ್ರ, ಮನೋವಿಜ್ಞಾನ, ತತ್ವಶಾಸ್ತ್ರ ಇತ್ಯಾದಿ ಅಂಶಗಳು ಬೆರೆತು ಕಾಣುತ್ತವೆ. ಒಟ್ಟು ಇಪ್ಪತ್ನಾಲ್ಕು ಕಾದಂಬರಿಗಳು ಹಾಗೂ ಅನೇಕ ಪ್ರಬಂಧಗಳು, ವಿಮರ್ಶೆಗಳು, ಆತ್ಮಚರಿತ್ರೆ ಬರೆದಿದ್ದಾರೆ. ಪ್ರಸಿದ್ಧ ಕಾದಂಬರಿಗಳು ವಂಶವೃಕ್ಷ, ದಾಟು, ಇದಕ್ಕಾಗಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದರು. ಪರ್ವ, ಮಹಾಭಾರತದ ನವ್ಯ ವೀಕ್ಷಣೆ, ಆವರಣ, ಹೆಚ್ಚು ಚರ್ಚೆಗೆ ಕಾರಣವಾದ ಕೃತಿ. ಮಂದ್ರ, ಇದಕ್ಕಾಗಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ. ಉತ್ತರಕಾಂಡ, ರಾಮಾಯಣ ಆಧಾರಿತ ಕೃತಿ, ಎರಡು ಸಾವಿರದ ಹದಿನೇಳು. ಇತರೆವು ನಾಯಿ ನೆರಳು, ಮತದಾನ, ತಬ್ಬಲಿಯು ನೀನಡೆ ಮಗನೇ ಇತ್ಯಾದಿ. ಪ್ರಶಸ್ತಿಗಳು ಮತ್ತು ಗೌರವಗಳು: ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಾವಿರದ ಒಂಬೈನೂರ ಎಪ್ಪತ್ತೈದು ದಾಟು, ಸರಸ್ವತಿ ಸಮ್ಮಾನ್ ಎರಡು ಸಾವಿರದ ಹತ್ತು ಮಂದ್ರ, ಪದ್ಮಶ್ರೀ ಎರಡು ಸಾವಿರದ ಹದಿನಾರು, ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ ಎರಡು ಸಾವಿರದ.